ಮಂಗಳ ಮಿಷನ್ ಅಥವಾ ಮಂಗಳಯಾನ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಎ ಎರಡು ಸಾವಿರದ ಹತ್ತು, ಬಿ ಎರಡು ಸಾವಿರದ ಹನ್ನೆರಡು, ಸಿ ಎರಡು ಸಾವಿರದ ಹದಿಮೂರು, ಡಿ ಎರಡು ಸಾವಿರದ ಹದಿನೈದು. ಸರಿಯಾದ ಉತ್ತರ ಸಿ ಎರಡು ಸಾವಿರದ ಹದಿಮೂರು. ಭಾರತವು ಮೊದಲ ಬಾರಿಗೆ ಪರಮಾಣು ಪರೀಕ್ಷೆಯನ್ನು ಯಾವ ಪ್ರಧಾನಮಂತ್ರಿಯ ಅವಧಿಯಲ್ಲಿ ಸಾಧಿಸಿತು? A Indira Gandhi, B Atal Bihari Vajpayee, C Manmohan Singh, D Narendra Modi. ಸರಿಯಾದ ಉತ್ತರ ಎ ಇಂದಿರಾ ಗಾಂಧಿ. ಸಪ್ತಾಂಗ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? A Kalidasa, B Kautilya, C Patanjali, D Banabhatta. ಸರಿಯಾದ ಉತ್ತರ ಬಿ ಕೌಟಿಲ್ಯ. ನವಿಲು ಭಾರತದ ರಾಷ್ಟ್ರೀಯ ಪಕ್ಷಿ ಎಂದು ಯಾವ ವರ್ಷದಲ್ಲಿ ಘೋಷಿಸಲಾಯಿತು? ಎ ಹತ್ತೊಂಬತ್ತು ನೂರ ಐವತ್ತು, ಬಿ ಹತ್ತೊಂಬತ್ತು ನೂರ ಅರವತ್ತ್ಮೂರು, ಸಿ ಹತ್ತೊಂಬತ್ತು ನೂರ ಅರವತ್ತು, ಡಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಸರಿಯಾದ ಉತ್ತರ ಬಿ ಹತ್ತೊಂಬತ್ತು ನೂರ ಅರವತ್ತ್ಮೂರು. ಭಾರತದಲ್ಲಿ ಮೊದಲ ಜನಗಣತಿಯನ್ನು ಯಾವ ವರ್ಷದಲ್ಲಿ ನಡೆಸಲಾಯಿತು? ಎ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಬಿ ಹದಿನೆಂಟುನೂರ ಎಪ್ಪತ್ತೆರಡು, ಸಿ ಹದಿನೆಂಟುನೂರ ತೊಂಬತ್ತೆರಡು, ಡಿ ಹದಿನೆಂಟುನೂರ ತೊಂಬತ್ತೈದು. ಸರಿಯಾದ ಉತ್ತರ ಬಿ ಹದಿನೆಂಟುನೂರ ಎಪ್ಪತ್ತೆರಡು. ಭಾರತದಲ್ಲಿ ಮೊದಲ ಲೋಕಸಭಾ ಚುನಾವಣೆಗಳು ಯಾವಾಗ ನಡೆದವು? ಎ ಹತ್ತೊಂಬತ್ತು ನೂರ ನಲವತ್ತೇಳು, ಬಿ ಹತ್ತೊಂಬತ್ತು ನೂರ ಐವತ್ತು, ಸಿ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಐವತ್ತೆರಡು, ಡಿ ಹತ್ತೊಂಬತ್ತು ನೂರ ಐವತ್ತೈದು. ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಐವತ್ತೆರಡು. ಯಾವ ಕಾಯ್ದೆಯು ಮೊದಲ ಬಾರಿಗೆ ಕೇಂದ್ರ ಮತ್ತು ಪ್ರಾಂತ್ಯಗಳ ನಡುವೆ ವಿಷಯಗಳನ್ನು ವಿಂಗಡಿಸಿತು? ಎ ಹತ್ತೊಂಬತ್ತು ನೂರ ಒಂಬತ್ತರ ಕಾಯ್ದೆ, ಬಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ, ಸಿ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ, ಡಿ ಹತ್ತೊಂಬತ್ತು ನೂರ ನಲವತ್ತೇಳರ ಕಾಯ್ದೆ.
ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ. ಎವರೆಸ್ಟ್ ಶಿಖರವನ್ನು ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? A Santosh Yadav, B Bachendri Pal, C P T Usha, D Karnam Malleswari. ಸರಿಯಾದ ಉತ್ತರ ಬಿ ಬಚೇಂದ್ರ ಪಾಲ್. ಯಾವ ಭಾರತೀಯ ವಿಜ್ಞಾನಿಯನ್ನು ಭಾರತದ ಕ್ಷಿಪಣಿ ಮನುಷ್ಯ ಎಂದು ಕರೆಯಲಾಗುತ್ತದೆ? A Vikram Sarabhai, B Homi Bhabha, C A P J Abdul Kalam, D C V Raman. ಸರಿಯಾದ ಉತ್ತರ ಸಿ ಎ ಪಿ ಜೆ ಅಬ್ದುಲ್ ಕಲಾಂ. ಭಾರತದಲ್ಲಿ ಹಣಕಾಸು ಆಯೋಗವನ್ನು ಎಷ್ಟು ವರ್ಷಗಳ ಮಧ್ಯಂತರದಲ್ಲಿ ನೇಮಿಸಲಾಗುತ್ತದೆ? ಎ ಮೂರು ವರ್ಷ, ಬಿ ನಾಲ್ಕು ವರ್ಷ, ಸಿ ಐದು ವರ್ಷ, ಡಿ ಆರು ವರ್ಷ. ಸರಿಯಾದ ಉತ್ತರ ಸಿ ಐದು ವರ್ಷ. ಯಾವ ವೈಸರಾಯ ಆಳ್ವಿಕೆಯಲ್ಲಿ ಬಂಗಾಳ ವಿಭಜನೆ ನಡೆಯಿತು? A Lord Curzon, B Lord Mountbatten, C Lord Linlithgow, D Lord Ripon. ಸರಿಯಾದ ಉತ್ತರ ಎ ಲಾರ್ಡ್ ಕರ್ಜನ್. ಭಾರತದಲ್ಲಿ ಹಸಿರು ಕ್ರಾಂತಿಯನ್ನು ಯಾವ ಯೋಜನೆ ಅಡಿಯಲ್ಲಿ ಪ್ರಾರಂಭಿಸಲಾಯಿತು? ಎ ಏಳನೇ ಪಂಚವಾರ್ಷಿಕ ಯೋಜನೆ, ಬಿ ಮೂರನೇ ಪಂಚವಾರ್ಷಿಕ ಯೋಜನೆ, ಸಿ ಎರಡನೇ ಪಂಚವಾರ್ಷಿಕ ಯೋಜನೆ, ಡಿ ನಾಲ್ಕನೇ ಪಂಚವಾರ್ಷಿಕ ಯೋಜನೆ. ಸರಿಯಾದ ಉತ್ತರ ಬಿ ಮೂರನೇ ಪಂಚವಾರ್ಷಿಕ ಯೋಜನೆ. ಭಾರತೀಯ ಸಂವಿಧಾನವನ್ನು ರಚಿಸಿದವರು ಯಾರು? ಎ ಸಂವಿಧಾನ ಸಭೆ, B Rajendra Prasad, C B R Ambedkar, D Nehru ಸಮಿತಿ. ಸರಿಯಾದ ಉತ್ತರ ಸಿ ಬಿ ಆರ್ ಅಂಬೇಡ್ಕರ್. ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? A Sarojini Naidu, B Indira Gandhi, C Sucheta Kripalani, D Pratibha Patil.
ಸರಿಯಾದ ಉತ್ತರ ಎ ಸರೋಜಿನಿ ನಾಯ್ಡು. ಪ್ರತಿ ವರ್ಷ ಯಾವ ದಿನಾಂಕದಂದು ವಿಶ್ವ ಭೂ ದಿನವನ್ನು ಆಚರಿಸಲಾಗುತ್ತದೆ? ಎ ಜೂನ್ ಐದು, ಬಿ ಏಪ್ರಿಲ್ ಇಪ್ಪತ್ತೆರಡು, ಸಿ ಮಾರ್ಚ್ ಇಪ್ಪತ್ತೊಂದು, ಡಿ ಸೆಪ್ಟೆಂಬರ್ ಹದಿನಾರು. ಸರಿಯಾದ ಉತ್ತರ ಬಿ ಏಪ್ರಿಲ್ ಇಪ್ಪತ್ತೆರಡು. ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಯಾವಾಗ ಸ್ಥಾಪನೆಯಾಯಿತು? ಎ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು, ಬಿ ಜನವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ತು, ಸಿ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು, ಡಿ ಜನವರಿ ಒಂದು ಹತ್ತೊಂಬತ್ತು ನೂರ ಐವತ್ತೊಂದು. ಸರಿಯಾದ ಉತ್ತರ ಬಿ ಜನವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ತು. ಭಾರತೀಯ ಸಂವಿಧಾನ ಎಷ್ಟು ಸಮಯದಲ್ಲಿ ಪೂರ್ಣಗೊಂಡಿತು? ಎ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು, ಬಿ ಮೂರು ವರ್ಷ ಆರು ತಿಂಗಳು ಹತ್ತು ದಿನಗಳು, ಸಿ ಒಂದು ವರ್ಷ ಹತ್ತು ತಿಂಗಳು ಐದು ದಿನಗಳು, ಡಿ ನಾಲ್ಕು ವರ್ಷ ಎರಡು ತಿಂಗಳು ಇಪ್ಪತ್ತು ದಿನಗಳು. ಸರಿಯಾದ ಉತ್ತರ ಎ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಸುಭಾಷ್ ಚಂದ್ರ ಬೋಸ್ ಆಜಾದ್ ಹಿಂದ್ ಫೌಜ್ ಅನ್ನು ಎಲ್ಲಿ ಸ್ಥಾಪಿಸಿದರು? A Berlin, B Tokyo, C Singapore, D Bharat. ಸರಿಯಾದ ಉತ್ತರ ಸಿ ಸಿಂಗಪೂರ್. ಕ್ವಿಟ್ ಇಂಡಿಯಾ ಚಳುವಳಿ ಯಾವಾಗ ಪ್ರಾರಂಭವಾಯಿತು? ಎ ಆಗಸ್ಟ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆರಡು, ಬಿ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು, ಸಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತು, ಡಿ ಮಾರ್ಚ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತು. ಸರಿಯಾದ ಉತ್ತರ ಎ ಆಗಸ್ಟ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆರಡು. ಮೊದಲ ಪಂಚವಾರ್ಷಿಕ ಯೋಜನೆಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಎ ಹತ್ತೊಂಬತ್ತು ನೂರ ಐವತ್ತು, ಬಿ ಹತ್ತೊಂಬತ್ತು ನೂರ ಐವತ್ತೊಂದು, ಸಿ ಹತ್ತೊಂಬತ್ತು ನೂರ ಐವತ್ತೆರಡು, ಡಿ ಹತ್ತೊಂಬತ್ತು ನೂರ ಐವತ್ತೈದು.
ಸರಿಯಾದ ಉತ್ತರ ಬಿ ಹತ್ತೊಂಬತ್ತು ನೂರ ಐವತ್ತೊಂದು. ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಯಾವ ವರ್ಷ ಸಹಿ ಹಾಕಲಾಯಿತು? ಎ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಬಿ ಹತ್ತೊಂಬತ್ತು ನೂರ ಮೂವತ್ತು, ಸಿ ಹತ್ತೊಂಬತ್ತು ನೂರ ಮೂವತ್ತೊಂದು, ಡಿ ಹತ್ತೊಂಬತ್ತು ನೂರ ಮೂವತ್ತೆರಡು. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.